ಹೀರೆಕಾಯಿನ ಹಾಕಿ ಇವತ್ತೊಂದು ರುಚಿಯಾಗಿರುವಂತಹ ರೆಸಿಪಿ ಮಾಡ್ತಾ ಇದ್ದೇನೆ. ಇದು ಬಿಸಿ ಬಿಸಿ ಅನ್ನಕ್ಕೆ, ದೋಸೆ, ಇಡ್ಲಿ, ಚಪಾತಿ ಜೊತೆ ಸಹ ತುಂಬಾ ಚೆನ್ನಾಗಿರುತ್ತೆ. ಮಾಡೋದು ಸಹ ತುಂಬಾನೇ ಸುಲಭ. ಹೀರೆಕಾಯಿಯ ಮಸ್ಕಾಯಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇದನ್ನು ಮಾಡ್ಲಿಕ್ಕೆ ನಾನು ಒಂದು ಕಪ್ಪಿನಷ್ಟು ತೊಗರಿ ಬೇಳೆಯನ್ನ ತೊಳೆದು ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ನೀವು ನೆನೆಸ್ಲಿಕ್ಕೆ ಟೈಮ್ ಇದ್ರೆ ನೆನೆಸ್ಕೊಂಡು ಸಹ ಹಾಕ್ಬೋದು. ನಾನಿಲ್ಲೇನು ತೊಗರಿ ಬೇಳೆಯನ್ನ ನೆನೆಸಿಲ್ಲ. ನಂತರ ಹೆಚ್ಚಿರುವಂತಹ ಎರಡು ಟೊಮ್ಯಾಟೊವನ್ನು ಹಾಕ್ತಾ ಇದ್ದೇನೆ. ಹೆಚ್ಚಿದಂತಹ ಎರಡು ಈರುಳ್ಳಿಯನ್ನು ಹಾಕೊಳ್ಳೋಣ. ತುಂಬಾ ಈಸಿಯಾಗಿ ಮಾಡುವಂಥದ್ದು. ಮಸಾಲೆ ಹುರಿಯೋದು, ರುಬ್ಬೋದು ಅದು ಯಾವುದು ಇಲ್ಲ. ಖಾರಕ್ಕೆ ಒಂದು ನಾಲ್ಕೈದು ಹಸಿ ಮೆಣಸನ್ನ ಹಾಕ್ತಾ ಇದ್ದೀನಿ. ಇದಷ್ಟು ಖಾರ ಇಲ್ಲ, ಹಾಗಾಗಿ ನಾಲ್ಕೈದು ತಗೊಂಡಿದ್ದೀನಿ. ನಂತರ ಎರಡು ದೊಡ್ಡ ಹೀರೆಕಾಯಿನ ಸಿಪ್ಪೆ ತೆಗೆದು ದೊಡ್ಡ ದೊಡ್ಡ ಹೋಳನ್ನಾಗಿ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಿ ಹೀರೆಕಾಯಿಯ ಹೋಳಿನ ಪ್ರಮಾಣ ಜಾಸ್ತಿ ಇರಬೇಕು, ಆವಾಗಲೇ ಇದು ರುಚಿಯಾಗಿರೋದು. ಎಲ್ಲದನ್ನು ಒಟ್ಟಿಗೆ ಕುಕ್ಕರ್ಗೆ ಹಾಕಿ ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಆ ಬೇಳೆ ಬೇಯಲಿಕ್ಕೆ ಅವಶ್ಯಕತೆ ಇರೋಷ್ಟು ನೀರು, ತುಂಬಾ ನೀರು ಹಾಕಿ ಮೆದು ಮಾಡ್ಕೊಳ್ಳೋದು ಬೇಡ. ಒಂದು ಐದಾರು ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ಹಾಕೋಬೇಕು. ಈ ರೆಸಿಪಿಗೆ ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರತ್ತೆ. ಹ್ಮ್ ನಾನೀಗ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ ಬೇಯೋದಕ್ಕೆ. ನಾನು ಆಗ್ಲೇ ಹೇಳ್ದಾಗೆ ತುಂಬಾ ತೆಳು ಮಾಡ್ಕೊಳ್ಳೋದು ಬೇಡ. ಒಂದ್ ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕಿ ಕುಕ್ಕರ್ ಲಿಡ್ ಅನ್ನು ಕ್ಲೋಸ್ ಮಾಡಿ ಮೂರು ವಿಷಲ್ ಹೊಡ್ಸ್ಕೊಂಡಿದ್ದೀನಿ. ಎಲ್ಲದೂ ಮೆದುವಾಗಿ ಚೆನ್ನಾಗಿ ಬೇಯಬೇಕು. ಆ ನೋಡಿ, ಕುಕ್ಕರ್ ಕೂಲ್ ಆದ್ಮೇಲೆ ಓಪನ್ ಮಾಡೋಣ. ತುಂಬಾ ಚೆನ್ನಾಗಿ ಬೆಂದಿದೆ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದನ್ನ ಹೆಸರೇ ಹೇಳೋ ಹಾಗೆ ಮಸ್ಕಾಯಿ ಆಗಿರೋದ್ರಿಂದ ಮಸಿ ಬೇಕಾಗತ್ತೆ. ಈ ರೀತಿ ಮ್ಯಾಶರ್ ಇದ್ರೆ ಅದರಲ್ಲಿ ನೀವು ಮಸ್ಕೋಬೇಕಾಗತ್ತೆ. ಹಾಗಂತ ಹೇಳಿ ಆ ಮಿಕ್ಸರ್ಗೆಲ್ಲ ಹಾಕಿ ರುಬ್ಬು ಬಿಡ್ಬೇಡಿ. ಈ ಹೀರೆಕಾಯಿ, ಈರುಳ್ಳಿ, ಟೊಮ್ಯಾಟೊ ಹೋಳೆಲ್ಲ ಸ್ವಲ್ಪ ಸ್ವಲ್ಪ ಬಾಯಿಗೆ ಸಿಗ್ಬೇಕು, ತುಂಬಾ ನುಣ್ಣಗೆ ಆಗೋದು ಬೇಡ. ಸ್ವಲ್ಪ ದಪ್ಪ ದಪ್ಪವಾಗಿ ಈ ರೀತಿ ಮಸ್ಕೋಬೇಕಾಗತ್ತೆ. ನಂತರ ಒಂದು ದಪ್ಪ ತಳದ ಪಾತ್ರೆಯನ್ನ ಇಟ್ಕೊಂಡು ಅದಕ್ಕೆ ಮೂರು ಚಮಚದಷ್ಟು ತೆಂಗಿನೆಣ್ಣೆಯನ್ನ ಹಾಕ್ತಾ ಇದ್ದೀನಿ. ತೆಂಗಿನೆಣ್ಣೆ ಬದಲಾಗಿ ನೀವು ಅಡಿಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನ ಬೇಕಿದ್ರೆ ಇಲ್ಲಿ ಹಾಕೋಬಹುದು. ಅರ್ಧ ಚಮಚದಷ್ಟು ಸಾಸಿವೆಯನ್ನ ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಒಗ್ಗರಣೆಗೆ ಜೀರಿಗೆ ಹಾಕಿರೋದ್ರಿಂದ ಬೇಯಿಸುವಾಗ ಜೀರಿಗೆಯನ್ನ ಹಾಕಿಲ್ಲ. ನಿಮ್ಗೆ ಜೀರಿಗೆ ಪರಿಮಳ ತುಂಬಾ ಇಷ್ಟ ಆಗತ್ತೆ ಅಂತಂದ್ರೆ ಬೇಯಿಸುವಾಗ್ಲೂ ಸಹ ಒಂದ್ ಚಮಚ ಜೀರಿಗೆಯನ್ನ ಹಾಕೋಬಹುದು. ಒಳ್ಳೆ ಪರಿಮಳ ಇರುವಂತಹ ಇಂಗು, ಎರಡು ಮುರಿದಿರುವಂತಹ ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಜಜ್ಜಿಟ್ಕೊಂಡಿರುವಂತಹ ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಹಾಕೊಳ್ಳೋಣ. ಆ ಬೆಳ್ಳುಳ್ಳಿಯನ್ನು ಸಹ ಎಣ್ಣೆಯಲ್ಲಿ ಹೊಂಬಣ್ಣ ಬರೋ ತನಕ ಹುರ್ಕೋತೀನಿ. ನಂತರ ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ಸಹ ಸೇರಿಸಬೇಕು. ಇದು ಆಪ್ಷನಲ್. ಇಲ್ಲಿ ನಿಮ್ಗೆ ಇದೆಲ್ಲ ಬೇಡ ಅಂತಂದ್ರೆ ಜಸ್ಟ್ ಒಗ್ಗರಣೆ ಮಾತ್ರ ಮಾಡ್ಕೊಂಡು ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಮಾಡಿ ಕುದಿಸಿ ನೀವು ಮಸ್ಕಾಯಿನ ತಯಾರು ಮಾಡ್ಕೊಳ್ಬೋದು. ಈಗ ಒಂದು ಈರುಳ್ಳಿಯನ್ನ ಸಣ್ಣದಾಗಿ ಹೆಚ್ಚಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ನಂತರ ನಾವು ಬೇಯಿಸಿದಂತಹ ಹೀರೆಕಾಯಿ ಮತ್ತು ಬೇಳೆ ಮಿಶ್ರಣ ಏನಿದೆ ಅದನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ.
ಇದು ತುಂಬಾ ಹುಳಿಯಷ್ಟು ನೀರಾಗಿರ್ಬಾರ್ದು, ಹಾಗಂತ ತುಂಬಾ ಗೊಜ್ಜಿನಷ್ಟು ಗಟ್ಟಿಯಾಗಿ ಸಹ ಇರಬಾರ್ದು. ಈ ಹದದಲ್ಲಿ ಇದ್ರೆ ಕುದ್ಮೇಲೆ ಇದು ಇನ್ನೂ ಸಹ ಗಟ್ಟಿ ಆಗತ್ತೆ. ಈ ಹದದಲ್ಲಿ ಇದ್ರೆ ನಿಮ್ಗೆ ಚಪಾತಿ ಜೊತೆ, ದೋಸೆ ಜೊತೆ ಸಹ ಸರ್ವ್ ಮಾಡ್ಬೋದು. ಎರಡು ಚಮಚದಷ್ಟು ಹುಣಸೆ ಹಣ್ಣಿನ ರಸವನ್ನ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಆಲ್ರೆಡಿ ಬೇಯಿಸುವಾಗ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗತ್ತೆ. ನಿಮ್ಗೆ ಸ್ವಲ್ಪ ತೆಳು ಬೇಕು ರಾಗಿ ಮುದ್ದೆ ಜೊತೆ ಎಲ್ಲ ಸರ್ವ್ ಮಾಡ್ಲಿಕ್ಕೆ ಅಂತಂದ್ರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಬೋದು. ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನ ಕುದಿಸ್ಕೋಬೇಕು. ಇದಕ್ಕೊಂದು ಎರಡು ಚಮಚದಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಬೋದು, ಬೇಡದೆ ಹೋದ್ರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ರುಚಿಯಾಗಿರುತ್ತೆ. ಕಾಯಿ ತುರಿಯನ್ನ ಹಾಕಿ ಇದನ್ನ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಫ್ಲೇಮ್ ಅನ್ನ ಆಫ್ ಮಾಡೋಣ. ರುಚಿ ರುಚಿಯಾಗಿರುವಂತಹ ಹೀರೆಕಾಯಿಯ ಮಸ್ಕಾಯಿ ತಯಾರಾಗುತ್ತೆ. ನಾನು ಆಗ್ಲೇ ಹೇಳ್ದಾಗೆ ಚಪಾತಿ ಜೊತೆ ನಾನು ದೋಸೆ ಮಾಡಿದ್ದೆ, ದೋಸೆ ಜೊತೆನೂ ಸಹ ಸರ್ವ್ ಮಾಡಿದ್ದೆ. ತುಂಬಾ ರುಚಿಯಾಗಿತ್ತು, ಮೈಲ್ಡ್ ಆಗಿದೆ, ಯಾವುದೇ ಮಸಾಲೆ ಇಲ್ಲದಂತಹ ರುಚಿಯಾದ ಹೀರೆಕಾಯಿ ಮಸ್ಕಾಯಿ ತಯಾರಾಯಿತು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡಿಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.